ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಎಸ್ ನಿರುದ್ಯೋಗಿ ಅಂತ ಅಂದರೆ ಯುವನಿಧಿ ಮೊನ್ನೆನೇ ಲಾಂಚ್ ಐತೆ. ಆ್ಯಕ್ಚುಲಿ ನಾನು ನೆನ್ನೆ ವೀಡಿಯೋ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಿಲ್ಲ ನನಗೆ ಸ್ವಲ್ಪ. ಅಂದರೆ ನಾನು ನೆನ್ನೆ ಟ್ರೈ ಮಾಡಿಲ್ಲ ಅಂತ ಅಲ್ಲ, ನೆನ್ನೆ ಟ್ರೈ ಮಾಡಿದೆ, ವೀಡಿಯೋನೂ ಮಾಡಿದೆ. ಬಟ್ ನನಗೆ ಏನಂತಂದರೆ ನಾನು ಅಟ್ಲೀಸ್ಟ್ ಒಂದು ಸ್ಕ್ರೀನ್ಶಾಟ್ ನಿಮಗೆ ಹಾಕಬೇಕು ಅಂತ ನಾನು ಟ್ರೈ ಮಾಡಿದೆ, ಬಟ್ ನನಗೆ ಟೈಮೇ ಸಿಕ್ಕಿಲ್ಲ ಆಫೀಸಲ್ಲಿ. ಸಾರಿ ಎಲ್ರಿಗೂ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಅದ್ರಗಿಂತ ಮುಂಚೆ ನನ್ನ ಹಿಂದಿನ ವೀಡಿಯೋಗಳು ನಿಮಗೆ ಯಾರ್ಯಾರಿಗೆ ಇಷ್ಟ ಆಗ್ತಾ ಇದೆಯೋ ಅವರು please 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 subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಮಾಡ್ಕೊತಾ ಇದ್ದೀರ ಅವರಿಗೆಲ್ಲ heartly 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 thank you so much. ಮತ್ತು ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬು, ಆಮೇಲೆ ಒಂದು ಶೇರ್ ಅಂತೂ ಇದ್ದೇ ಇರುತ್ತೆ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡೇ ಹತ್ತಲ್ಲ, ಇನ್ನು 1 ಸೆಕೆಂಡ್ ಟೈಮ್ ಅಷ್ಟೇ. ಜಸ್ಟ್ ಒಂದು ಟಕ್ ಅಂತ ಕ್ಲಿಕ್ ಮಾಡಿದ್ರೆ ಮುಗೀತು. ಇನ್ನು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ಯಾಕೆ ಅಂತ ಅಂದರೆ ಫಸ್ಟು ಇನ್ ನೋಟಿಫಿಕೇಷನ್ ನಾನು ವೀಡಿಯೋ ಮಾಡೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ತರ್ತಾ ಇರ್ತೀನಿ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ. ಇನ್ನು ಡೈಲಿ ಡೈಲಿ ಹೇಳ್ತಾ ಇರ್ತೀನಿ. ಯಾಕೆ ಹೇಳ್ತಾ ಇರ್ತೀನಿ ಅಂತಂದರೆ ನಿಮಗೆ ನೆನಪೋಗುತ್ತೆ, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನಾನು ನೆನೆಸ್ತಾ ಇರ್ತೀನಿ. ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಯುವನಿಧಿ ನಿರುದ್ಯೋಗಿ ಭತ್ಯೆ. ಓಕೆನಾ? ಇದು ಬಂದುಬಿಟ್ಟು ಟೈಟಲ್ ನಿರುದ್ಯೋಗಿ ಯುವನಿಧಿ ಭತ್ಯೆ ಅಂತಂದರೆ ಡಿಗ್ರಿ ಮುಗಿಸಿ ಡಿಪ್ಲೊಮೊ ಮುಗಿಸಿ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟ್ ಆಫ್ ಆಲು ಇದು PUC ಮುಗ್ದವ್ರಿಗೆ ಅಲ್ವೇ ಅಲ್ಲ, ಅಲ್ವೇ ಅಲ್ಲ. ಓಕೆನಾ? ಇದು ಬಂದುಬಿಟ್ಟು ಡಿಗ್ರಿ ಮತ್ತು ಡಬಲ್ ಡಿಗ್ರಿ ಅಂತಂದರೆ ಅಂಡರ್ ಗ್ರ್ಯಾಜುಯೇಟ್ ಪೋಸ್ಟ್ ಗ್ರ್ಯಾಜುಯೇಟ್ ಎರಡೇ. ನಾನು ನಿನ್ನೆ ಮಾಡಿದೆ, ಬಟ್ ಲಾಸ್ಟಲ್ಲಿ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಅದು ತೊಗೊತಾ ಇಲ್ಲ. ನಾನು ಆಫೀಸಲ್ಲಿ ಟ್ರೈ ಮಾಡಿದೆ, ಆ್ಯಕ್ಚುಲಿ ಒಂದಿಬ್ರದ್ದು ಏನೋ ಟ್ರೈ ಮಾಡಿದ್ವಿ ಅಷ್ಟೇ. ಅದು ಆನ್ಲೈನ್ ಹಾಕೋದ್ರಿಂದ ಜನ ಎಲ್ಲ ಅವರವರೇ ಹಾಕ್ಕೊತಾ ಇದ್ದಾರೆ ಅನಿಸುತ್ತೆ, ಅಷ್ಟೊಂದೇನು ರಶ್ ಇಲ್ಲ, ಏನಿಲ್ಲ, ಎಂಥದ್ದು ಇಲ್ಲ. ಬಟ್ ಒಂದು ಇಬ್ರದ್ದು ನಾನು ಟ್ರೈ ಮಾಡಿದೆ, ಬಟ್ ಅದು ಆಗ್ತಾಯಿಲ್ಲ. ಲಾಸ್ಟಲ್ಲಿ ಒಂದು ಏನೋ ಟೆಕ್ನಿಕಲ್ ಇಶ್ಯೂ ಅಂತ ಏನೋ ಬರ್ತಾಯಿದೆ. ಇದಕ್ಕೆ ಏನು ಬೇಡ, ಜಸ್ಟ್ ಆಧಾರ್ ಕಾರ್ಡು, ಪೇರೆಂಟ್ಸ್ದು ಆಧಾರ್ ಕಾರ್ಡು ಮತ್ತು PUCದು ಮಾರ್ಕ್ಸ್ ಕಾರ್ಡು ಮತ್ತು ಡಿಗ್ರಿದು ಮಾರ್ಕ್ಸ್ ಕಾರ್ಡು ಇಷ್ಟೆಲ್ಲ ಬೇಕು. ಆಮೇಲೆ ಫೋಟೋಸು ಗೀಟೋಸು ಏನೂ ಬೇಡ, ಯಾಕಂದರೆ ಆ್ಯಸ್ it is ನಮ್ಮ ಆಧಾರ್ ನಂಬರ್ ಹಾಕಿದ ತಕ್ಷಣ ಫುಲ್ ಅದಾಗದೇ ಎಲ್ಲ ಡೀಟೇಲ್ಸ್ ತೊಗೊಂಡ್ಬಿಡುತ್ತೆ. ಮತ್ತು ನಮ್ಮದು ಡಾಕ್ಯುಮೆಂಟ್ಸ್ ಅಷ್ಟು ಸ್ಕ್ಯಾನ್ ಆಗುತ್ತೆ. ಈಸಿಯೆಸ್ಟ್ ಕೆಲಸ ಏನಿಲ್ಲ, ಅದು ನೀವು ಮಾಡ್ಕೋಬೋದು. ಅದು ಹೇಗೆ ಅಂತಂದರೆ ಬನ್ನಿ ಹೇಳ್ತೀನಿ ಏನು ಅಂತ. ಅದನ್ನು ಸೇವಾ ಸಿಂಧು ಅಲ್ಲಿ ಹೋಗಿಬಿಟ್ಟು ನೀವು ನಿಮ್ಮದು ಫಸ್ಟು ಲಾಗಿನ್ ಆಗಬೇಕು. ಸೇವಾ ಸಿಂಧು ನಿಮ್ಗೆ ಫಸ್ಟಿಂದ ಲಾಗಿನ್ ಯಾರ್ಯಾರಿಗಿಲ್ಲ ಅವ್ರಿಗೆ ಏನಾಗಬೇಕು ಗೊತ್ತಾ? ನನಗೆ ಫೋನಲ್ಲಿ ನನ್ಗೆ ರೆಕಾರ್ಡೇ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಸಾರಿ, ನಾನು ಹಿಂಗೆ ಬಾಯಲ್ಲಿ ಹೇಳ್ತಾ ಇದ್ದೀನಿ, ನೀಟಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ಹೇಗೆ ಹೇಗೆ ಮಾಡ್ಕೋಬೇಕು ಅಂತ.
ಫಸ್ಟು ಬಂದುಬಿಟ್ಟು ಸೇವಾ ಸಿಂಧುಗೆ ಹೋಗಬೇಕು. ಬರೀ ಸೇವಾ ಸಿಂಧು, ಸೇವಾ ಸಿಂಧುಗೆ ಹೋಗಿ ನಿಮ್ಮದು ಆಧಾರ್ ಕಾರ್ಡ್ ಹಾಕಿ, ಆಧಾರ್ ನಂಬರ್ ಹಾಕಿ ಫಸ್ಟು ರಿಜಿಸ್ಟರ್ ಆಗಿ. ಆಮೇಲೆ ಮತ್ತೆ ಸೇವಾ ಸಿಂಧು 1 ಅಂತ ಬರುತ್ತೆ, ಸೇವಾ ಸಿಂಧು 1. ಅದರಲ್ಲಿ ಹೋಗಿ ನಿಮ್ಮ ಫೋನ್ ನಂಬರ್ ಹಾಕಿ ಲಾಗಿನ್ ಆದರೆ ಒಂದು OTP ಬರುತ್ತೆ. ಆ OTPನ ಹಾಕಿಬಿಟ್ಟು ನೀವು ಸೈಡಲ್ಲಿ ನಿಮ್ಮ ಹೆಸರು ತೋರಿಸ್ತಾ ಇರುತ್ತೆ ಮೇಲೆ. ಓಕೆ, ನಂದೇ ಲಾಗಿನ್ ಆಗಿದೆ ಅಂತ ಅವಾಗ ಗೊತ್ತಾಗುತ್ತೆ. ಸೊ ಹಾಗಾಗಿ ಅಲ್ಲಿ ನೀವು ಸರ್ಚ್ ಬಾರಲ್ಲಿ ಯುವನಿಧಿ ಅಂತ ಹೊಡೆದ್ರೆ ಸಾಕು, ಅಲ್ಲಿ ಬಂದುಬಿಡುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ಅದು ಏನಾಗುತ್ತೆ ಅಂತಂದರೆ ನಿಮ್ಮದು ಓಕೆ ಯುವನಿಧಿ ಅಂತ ಬರುತ್ತೆ. ಅಲ್ಲಿ ಇಲ್ಲೆಲ್ಲ ಡೀಟೇಲ್ಸ್ ಕೇಳುತ್ತೆ. ಅಂದರೆ ಫಸ್ಟು ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ಮತ್ತೆ ತಿರ್ಗಾ ಇನ್ನೊಂದು OTP ಬರುತ್ತೆ. ಆ OTP ಹಾಕಿದ ತಕ್ಷಣ ನಿಮ್ಮದೆಲ್ಲ ಫುಲ್ಲು ಡೀಟೇಲ್ಸು ವಿತ್ ಫೋಟೋ, ಅಂದರೆ ನಿಮ್ಮದು ಆಧಾರ್ ಕಾರ್ಡಲ್ಲಿ ಏನಿದೆಯೋ ಆ ಫೋಟೋ ಬಂದುಬಿಡುತ್ತೆ. ಓಕೆನಾ? ಇದನ್ನು ಯಾಕೆ ಹಿಂಗೆ ಮಾಡಿದ್ದಾರೆ, ಯಾಕೆ ಆನ್ಲೈನಲ್ಲಿ ಬಿಟ್ಟಿದ್ದಾರೆ ಅಂತ ಅಂದರೆ, ಅಲ್ಲಿ ಅಂದರೆ ಟೈಟಲಲ್ಲೇ ಇದೆ. ಏನಪ್ಪ ಅಂತಂದರೆ ನಿರುದ್ಯೋಗಿ ಯುವನಿಧಿ ಭತ್ಯೆ ಅಂತ ಅಂದರೆ ನಿರುದ್ಯೋಗಿಗಳಿಗೆ ಎಲ್ಲಿರುತ್ತೆ ಅಮೌಂಟು? 20, 30 ಬ್ಯಾಂಗ್ಳೂರು ಕರ್ನಾಟಕವನ್ನಲ್ಲಾಗಲಿ ಎಲ್ಲಾಗಲಿ ಮಿನಿಮಮ್ 100 ರುಪೀಸ್ ಆದರೂ ತೊಗೊತಾರೆ. ಅವರು ನಿರುದ್ಯೋಗಿಗಳು, ಅವ್ರ ಹತ್ರ ದುಡ್ಡೇ ಇಲ್ಲ ಅಂತಂದರೆ ಎಲ್ಲಿಂದ ಮಾಡ್ತಾರೆ ಅಂತ ಅಂದರೆ ಇದು ಏನು ಮಾಡಿದ್ದಾರೆ, ಅವ್ರವ್ರಿಗೆ ಆನ್ಲೈನಲ್ಲಿ ಅಪ್ಲೈ ಮಾಡ್ಕೊಳ್ಳೋಕೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಆರಾಮಾಗಿ ಒಂದು 5 to 10 minutes ಕೆಲಸ ಅಷ್ಟೇ. ಆಮೇಲೆ ಅದು ಏನು ಇಷ್ಟೇ MB ಇಷ್ಟೇ KBಯಲ್ಲಿ ಇರಬೇಕು ಅಂತ ಡಾಕ್ಯುಮೆಂಟ್ಸ್ಗಳು ಇರುತ್ತೆ. ಅಷ್ಟು ನೀವು ಇವಾಗೆಲ್ಲ ಕ್ಯಾಮ್ ಸ್ಕ್ಯಾನು ಅದು ಇದೆಲ್ಲ ಫೋನಲ್ಲೂ ಬಂದುಬಿಟ್ಟಿದೆ. ಸ್ಕ್ಯಾನಿಂಗ್ದೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ನೀವು ನೀವೇ ಅಪ್ಲೈ ಮಾಡ್ಕೋಬೋದು. ಇನ್ನು ಯಾರಿಗೆ ಅಪ್ಲೈ ಮಾಡೋಕ್ಕೆ ಬರಲ್ಲ ಅಂಥವ್ರಿಗೆ ನಾವಂತೂ ಇದ್ದೇ ಇದ್ದೀವಿ, ನಮ್ಮಂಥವ್ರ ಹತ್ರ ಬನ್ನಿ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಚಿಕ್ಕ ವಿಡಿಯೋ, ಈ ಸಣ್ಣ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.